ಹಲೋ ಎಲ್ಲರಿಗೂ, ಮಾರುಕಟ್ಟೆಯಲ್ಲಿ ಈ ರೀತಿ ಸಣ್ಣ ಸಣ್ಣ ಆಲೂಗಡ್ಡೆ ಇತ್ತು. ಸೊ ಇದಕ್ಕೋಸ್ಕರ ಸ್ವಲ್ಪ ಫ್ರೈ ಮಾಡುವ ಅಂತ ಇತ್ತು. ಗಂಜಿ ಜೊತೆ ತಿನ್ನಲಿಕ್ಕೆ ಖುಷಿಯಾಗುತ್ತೆ. ಇದನ್ನು ಪೊಟ್ಯಾಟೊ ಚೆನ್ನಾಗಿ ವಾಶ್ ಮಾಡಿ ನೀವು ಕುಕ್ಕರಿಗೆ ಸ್ವಲ್ಪ ಉಪ್ಪು ಹಾಕಿ ಒಂದು ಎರಡು ವಿಸಿಲ್ ಕೊಡಬೇಕಾಯ್ತಾ. ಸೊ ಎರಡು ವಿಸಿಲ್ ಅಂದರೆ ಹೈ ಫ್ಲೇಮಲ್ಲೇ ಕೊಟ್ಟಿದ್ದೇನೆ. ಆಮೇಲೆ ಅದು ಸಾಫ್ಟ್ ಆಗುತ್ತೆ ನೋಡಿ. ಈಗ ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ನಾನು ಫ್ರೆಶ್ಶಾಗಿ ಮಾಡುವ ಅಂತ, ನೀವು ಸಿಪ್ಪೆ ತೆಗೆದು ಮಾಡಿ. ನನಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ನಾನು ಇದನ್ನು ತೆಗಿಲಿಕ್ಕೆ ಹೋಗಲಿಲ್ಲ. ಸೊ ಇದನ್ನು ಚೆನ್ನಾಗಿ ಜಜ್ಜಬೇಕು. ಜಜ್ಜಿಕೊಂಡುಂಟಲ್ಲ ಈ ರೀತಿ ಆಗುತ್ತೆ ನೋಡಿ. ಈ ರೀತಿ ಆಗುವಾಗ ಇದನ್ನು ಹಾಕಬೇಕು ನಾವು. ಇದು ನೋಡಿ, ನಾನು ಫೋಕ್ ಸಹಾಯದಲ್ಲಿ ಚೆಕ್ ಮಾಡ್ತಿದ್ದೇನೆ, ಸಾಫ್ಟ್ ಆಗಿದೆ, ಬೆಂದಿದೆ ಅಂತ ಅರ್ಥ. ಈಗ ಇದರ ಸಿಪ್ಪೆಯನ್ನು ತೆಗೆಯುವ. ಓಕೆ, ರೆಡಿಯಾಗಿದೆ ನಮ್ಮ ಸಣ್ಣ ಸಣ್ಣ ಆಲೂಗಡ್ಡೆ ಬೆಂದು. ಈಗ ಜಸ್ಟ್ ಫ್ರೈ ಮಾಡಲಿಕ್ಕೆ ಮಾತ್ರ. ಇದು ಬೇಗ ಆಗುತ್ತೆ ನೋಡಿ. ಖಾಲಿ ಎಣ್ಣೆಯಲ್ಲಿ ಸ್ವಲ್ಪ ಜೀರಿಗೆ ಹಾಕಿ ಒಗ್ಗರಣೆ ಕೊಡುವ. ಈಗ ನಾನು ಕರಿ ಲೀವ್ಸ್ ಹಾಕ್ತಿದ್ದೇನೆ, ಆಮೇಲೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಕೂಡ ಹಾಕ್ತಿದ್ದೇನೆ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಅದರ ಹಸಿ ಸ್ಮೆಲ್ ಹೋಗುವ ತನಕ. ನೀವು ಬೇಕಾದರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕಿ, ಆದರೆ ಫ್ರೆಶ್ ಆಗಿ ಮಾಡುವಾಗ ಅದು ಟೇಸ್ಟ್ ಒಳ್ಳೆ ಇರುತ್ತೆ. ಈಗ ನೀವು ನಿಮ್ಮ ಬೇಬಿ ಪೊಟ್ಯಾಟೋಸ್ ಅಥವಾ ಸಣ್ಣ ಆಲೂಗಡ್ಡೆಯನ್ನು ಹಾಕಿ ಇದನ್ನು ಒಳಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಓಕೆ, ಈಗ ನಾನು ಸ್ವಲ್ಪ ಹಿಂಗು ಕೂಡ ಹಾಕ್ತೇನೆ, ಅದು ಒಳ್ಳೆ ಆಗುತ್ತೆ ನೋಡಿ ಗ್ಯಾಸ್ಟ್ರಿಕ್ಕಿಗೆ. ಆಮೇಲೆ ಸ್ವಲ್ಪ ಟರ್ಮರಿಕ್ ಪೌಡರ್, ಅರಿಶಿನ ಹುಡಿ ಮತ್ತು ಮೆಣಸಿನ ಹುಡಿ ಎಷ್ಟು ಬೇಕಷ್ಟು ಹಾಕಬೇಕು. ಹೈ ಫ್ಲೇಮಲ್ಲಿ ಇಡಬೇಡಿ, ಸ್ಲೋ ಫ್ಲೇಮಲ್ಲಿ ಇಡಿ ಈಗ, ಇಲ್ಲದ್ರೆ ಎಲ್ಲ ಫ್ರೈ ಆಗುತ್ತೆ ಒಮ್ಮೆಲೆ. ಮತ್ತು ಗರಂ ಮಸಾಲ ಹುಡಿ ಹಾಕ್ತಿದ್ದೇನೆ, ಅದು ಟೇಸ್ಟಿಗೋಸ್ಕರ. ಸೊ ಈ ಎಣ್ಣೆ ಇದೆ ನೋಡ್ಬೋದು, ಎಣ್ಣೆ ಇದೆ ಇದರಲ್ಲಿ. ಆಮೇಲೆ ಉಪ್ಪು ಕೂಡ ಹಾಕಿ ನಾನು ಒಳ್ಳೆ ಫ್ರೈ ಮಾಡ್ತೇನೆ ಚೆನ್ನಾಗಿ. ಈಗ ಒಳ್ಳೆ ಕೋಟಿಂಗ್ ಕೂಡ ಇರುತ್ತೆ ಅದು, ಅದು ಮಸಾಲೆ ಕೋಟಿಂಗ್. ಮತ್ತು ಒಳ್ಳೆ ಹೊರಗಡೆ ತುಂಬ ಟೇಸ್ಟಿಯಾಗಿ ಒಳಗೆ ಸಾಫ್ಟಾಗಿರುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಲಿಂಬೆ ರಸ ಹಾಕಿ ಸರ್ವ್ ಮಾಡಿ ಗಂಜಿ ಜೊತೆ ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ನಮ್ಮ ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.